ಪ್ರಧಾನಿ ನರೇಂದ್ರ ಮೋದಿ ಮೇ 14ರಂದು ವಾರಣಾಸಿಯಲ್ಲಿ ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ. ಈ ಹಿಂದೆ 2014 ಮತ್ತು 2019ರಲ್ಲಿ ಇದೇ ಕ್ಷೇತ್ರದಲ್ಲಿ ಭಾರಿ ಅಂತರದಿಂದ ಲೋಕಸಭಾ ಚುನಾವಣೆಯಲ್ಲಿ ದಿಗ್ವಿಜಯ ಸಾಧಿಸಿದ್ದ ಮೋದಿ ಪ್ರಧಾನಿಯಾಗಿ ಅಧಿಕಾರಕ್ಕೇರಿದರು. ಈ ಸಲ ಕೂಡ ವಾರಣಾಸಿಯಲ್ಲಿ ಭರ್ಜರಿ ಜಯ ಸಾಧಿಸುವ ವಿಶ್ವಾಸವನ್ನ ಮೋದಿ ವ್ಯಕ್ತಪಡಿಸಿದ್ದಾರೆ. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಇವತ್ತು ವಾರಣಾಸಿ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸೋದಕ್ಕೆ ಪ್ರಧಾನಿ ಮೋದಿ ರೆಡಿಯಾಗಿದ್ದಾರೆ. ಹೀಗಾಗಿ ಹಿಂದಿನ ದಿನ ಸಂಜೆ ವಾರಣಾಸಿಯಲ್ಲಿ ರೋಡ್ ಶೋ ನಡೆಸಿದ್ರು. ಈ ವೇಳೆ ವಾರಣಾಸಿಯ ಜನರು ಮೋದಿಗೆ ಆರತಿ ಬೆಳಗುವ ಮೂಲಕ, ಶಂಖ ಮೊಳಗಿಸೋ ಮೂಲಕ, ರಂಬಾರಿಸೋ ಮೂಲಕ ಎಲ್ಲೆಡೆ ಕೇಸರಿ ಪತಾಕೆಗಳನ್ನು ಹಾರಿಸಿ ಭರ್ಜರಿ ಸ್ವಾಗತ ಕೋರಿದ್ರು. ವಾರಣಾಸಿಯ ಪ್ರಸಿದ್ಧ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಿಂದ ಶುರುವಾದ ಈ ಪ್ರಯಾಣಕ್ಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕೂಡ ಸಾಥ್ ಕೊಟ್ಟರು. ಪ್ರಧಾನಿ ಮೋದಿಯವರು ಮೂರನೇ ಅವಧಿಗೆ ಸ್ಪರ್ಧಿಸ್ತಾ ಇರೋ ವಾರಣಾಸಿ ಕ್ಷೇತ್ರದಲ್ಲಿ ಸಂಜೆ ಮೆಗಾ ರೋಡ್ ಶೋ ನಡೆಸಿದ್ರಿಂದ ವಾರಣಾಸಿ ಹಬ್ಬದ ಸಂಭ್ರಮವನ್ನ ಪಡೆದುಕೊಂಡಿದೆ. ದೇಶದ ಅತ್ಯಂತ ಹಳೆ ನಗರದ ಸ್ನೇಕಿಂಗ್ ಲೈನ್ಗಳು 6 ಕಿಲೋಮೀಟರ್ ವಿಸ್ತಾರದಲ್ಲಿ 100 ಹಂತಗಳನ್ನು ನಿರ್ಮಿಸಿದ್ವು. ಲಕ್ಷಾಂತರ ಬಂಟಿಂಗ್ಸ್, ಕಟೌಟ್ಗಳಿಂದ ಕೇಸರಿಮಯವಾಗಿ ಮಾರ್ಪಟ್ಟಿರೋ ರಸ್ತೆಗಳಲ್ಲಿ ಮೋದಿ ಅವರ ಬೆಂಗಾವಲು ಪಡೆ ಬರ್ತಾ ಇದ್ದ ಹಾಗೆ ವೇದಿಕೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಹಾಗೆ ಮೋದಿಯನ್ನ ಬೆಂಬಲಿಸೋ ಘೋಷಣೆಗಳು ಕೂಡ ಮೊಳಗಿದ್ವು. ವಾರಣಾಸಿ ನಗರದಲ್ಲಿ ಪ್ರಧಾನಿಯ ಗೌರವಾರ್ಥ ವಿಶೇಷ ಡೋಲುಗಳನ್ನು ಹಿಡಿದುಕೊಂಡು ಸಾವಿರಾರು ಜನ ರಸ್ತೆಯುದ್ದಕ್ಕೂ ಸಾಲುಗಟ್ಟಿ ನಿಂತಿದ್ರು. ಅನೇಕರು ಶಿವ ಮತ್ತು ಕೃಷ್ಣನ ವೇಷ ಧರಿಸಿ ಕಾಣಿಸ್ಕೊಂಡ್ರು. ಶಂಖ, ಡೊಳ್ಳು, ಡಮರುಗುಗಳ ಸದ್ದು ಕೇಳ್ಬಂತು. ಪ್ರಖ್ಯಾತ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಿಂದ ಶುರುವಾದ ಯಾತ್ರೆಗೆ ಯೋಗಿ ಆದಿತ್ಯನಾಥ್ ಕೂಡ ಸಾಥ್ ಕೊಟ್ರು. ಇನ್ನು ಬಹಳಷ್ಟು ಜನರು ತಮ್ಮ ಮನೆಗಳಿಂದಾನೇ ಪ್ರಧಾನಿ ಮೋದಿಗೆ ಆರತಿ ಬೆಳಗಿ ಶುಭ ಹಾರೈಸಿದ್ರು. ಗುರುವಾರ ಸಂಜೆಯಿಂದಲೇ BJP ವತಿಯಿಂದ ನಗರದ ದಶಾಶ್ವಮೇಧ ಘಾಟ್ನಲ್ಲಿ ಸಂಜೆ ಗಂಗಾ ಆರತಿ, ನಂತರ ಡ್ರೋನ್ ಲೇಸರ್ ಶೋ ಕೂಡ ಆಯೋಜಿಸಲಾಗಿತ್ತು. ವಾರಣಾಸಿಯಲ್ಲಿ ಕಳೆದ 10 ವರ್ಷಗಳಲ್ಲಿ ಪಕ್ಷದ ಅಭಿವೃದ್ಧಿ ಕಾರ್ಯಗಳನ್ನು ಪ್ರದರ್ಶನ ಮಾಡೋದಕ್ಕೆ 1000ಕ್ಕೂ ಹೆಚ್ಚು ಡ್ರೋನ್ಗಳನ್ನು ಕೂಡ ಬಳಸಲಾಗಿತ್ತು. 2014ರಲ್ಲಿ ಈ ಕ್ಷೇತ್ರದಿಂದ ಭಾರೀ ಅಂತರದಿಂದ ಗೆದ್ದಿರೋ ಪ್ರಧಾನಿ ಮೋದಿಯವರು ಇವತ್ತು ನಾಮಪತ್ರ ಸಲ್ಲಿಸೋದಕ್ಕೂ ಮುಂಚೆ ರೋಡ್ ಶೋ ನಡೆಸ್ತಾರೆ. ವಾರಣಾಸಿಯಲ್ಲಿ BJP ಯ 12 ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಹಾಜರಿರ್ತಾರೆ. 2019ರಲ್ಲಿ ಪಿಎಂ ಮೋದಿ ಅವರು ತಮ್ಮ ಹತ್ತಿರದ ಪ್ರತಿಸ್ಪರ್ಧಿ ಸಮಾಜವಾದಿ ಪಕ್ಷದ ಶಾಲಿನಿ ಯಾದವ್ ಅವರನ್ನು ಸೋಲಿಸುವ ಮೂಲಕ 6.7 ಲಕ್ಷ ಮತಗಳನ್ನು ಗಳಿಸಿದ್ರು.
ಮೋದಿ ಅವರು ಸಂಜೆ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ 5 ಕಿಲೋಮೀಟರ್ ಉದ್ದದ ಬೃಹತ್ ರೋಡ್ ಶೋ ನಡೆಸಿದ್ರು. ಈ ಮೂಲಕ ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಮುಂಬರುವ ನಾಮಪತ್ರ ಸಲ್ಲಿಕೆಗೆ ವೇದಿಕೆಯನ್ನ ರೆಡಿ ಮಾಡಿದ್ರು. ದಾರಿಯುದ್ದಕ್ಕೂ ಮಹಿಳೆಯರ ಸಾಂಪ್ರದಾಯಿಕ ನೃತ್ಯಗಳು, ಉತ್ಸಾಹಭರಿತ ಧ್ವಜಾರೋಹಣ ಸೇರಿದ ಹಾಗೆ ರೋಮಾಂಚಕ ಪ್ರದರ್ಶನಗಳು ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿದ್ವು. ಪುರಾತನ ನಗರದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನ ಎತ್ತಿ ಹಿಡಿಯುವ ಮೂಲಕ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಪ್ರಧಾನಿ ಮೋದಿ ಆಶೀರ್ವಾದ ಪಡೆಯುವ ಮೂಲಕ ರೋಡ್ ಶೋ ಮುಗಿಯಿತು. ವಾರಣಾಸಿ BJP ಮತ್ತು ಪ್ರಧಾನಿ ಮೋದಿಗೆ ಅಪಾರ ಮಹತ್ವವನ್ನ ಪಡೆದುಕೊಂಡಿರುವಂತಹ ಕ್ಷೇತ್ರ. BJP ಭದ್ರಕೋಟೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ವಾರಣಾಸಿಯಲ್ಲಿ ಮೋದಿ ವಿರುದ್ಧ ಉತ್ತರ ಪ್ರದೇಶದ ಕಾಂಗ್ರೆಸ್ ಮುಖ್ಯಸ್ಥ ಅಜಯ್ ರೈ ಅವರನ್ನ ಕಾಂಗ್ರೆಸ್ ಪಕ್ಷ ಕಣಕ್ಕಿಳಿಸಿದೆ. ಇದು ಲೋಕಸಭೆಯ ಸ್ಪರ್ಧೆಯಲ್ಲಿ ಪ್ರಧಾನಿಯೊಂದಿಗೆ ಅಜಯ್ ರೈ ಅವರ ಮೂರನೇ ಚುನಾವಣಾ ಮುಖಾಮುಖಿ. ಈ ಬಾರಿ ವಾರಣಾಸಿಯಲ್ಲಿ ಜೂನ್ 1ನೇ ತಾರೀಕು ಕೊನೆ ಹಂತದ ಚುನಾವಣೆ ನಡೆಯಲಿದ್ದು, ಜೂನ್ 4ಕ್ಕೆ ಮತ ಎಣಿಕೆ ನಡೆಯುತ್ತೆ.